ವರ್ಷದಲ್ಲಿನ 4 ವಿಶೇಷ ನವರಾತ್ರಿಗಳಲ್ಲಿ ಪ್ರಮುಖವಾದ್ದು ಈಗ ನಾವು ಆಚರಿಸ್ತಾ ಇರೋ ಶರದ್ ನವರಾತ್ರಿ. 9 ದಿನಗಳ ಆಚರಣೆಯಲ್ಲಿ ಮೊದಲ 3 ದಿನ ಮಹಾಕಾಳಿಗೆ, ಆನಂತರದ 3 ದಿನ ಮಹಾಲಕ್ಷ್ಮಿಗೆ ಹಾಗೂ ಕಡೆ 3 ದಿನ ಸರಸ್ವತಿಗೆ ಅರ್ಪಿತ. ನವರಾತ್ರಿಯ ಮೊದಲ ದಿನಕ್ಕೆ ಅಧಿಪತಿ ಶೈಲಪುತ್ರಿ. ಈಕೆ ಚಕ್ರಗಳ ಬೇರುಗಳ ದೇವತೆಯಾಗಿದ್ದು ನಮ್ಮ ಬೆನ್ನು ಮೂಳೆಯ ತಳದಲ್ಲಿ ನೆಲೆಗೊಂಡಿರುವ ಮಾನವ ದೇಹದ ಶಕ್ತಿಯ ಅಡಿಪಾಯ ಮೂಲಾಧಾರ ಚಕ್ರ. ಇದನ್ನ ಸಕ್ರಿಯಗೊಳಿಸೋದಕ್ಕೆ ನಾವು ಪೂಜಿಸಬೇಕಾಗಿರೋದು ಶೈಲಪುತ್ರಿಯನ್ನ. ಈಕೆ ಭೂಮಿ ತಾಯಿಯ ಪ್ರತಿರೂಪ, ಹಿಮವನ್ ರಾಜನ ಮಗಳು, ಸತಿಯ ಅವತಾರ. ಈಕೆ ಕನ್ಯಾವಸ್ಥೆಯಲ್ಲಿದ್ದು ಸತಿಯ ಅಗ್ನಿ ಪ್ರವೇಶದ ನಂತರ ಪುನಃ ಶಿವನನ್ನ ಸೇರೋದಕ್ಕೆ ಸತಿನೇ ಪಾರ್ವತಿಯಾಗಿ ಅಂದ್ರೆ ಶೈಲಪುತ್ರಿಯಾಗಿ ಹುಟ್ಟಿ ಬರ್ತಾಳೆ. ಈಕೆಗೆ 2 ಕೈಗಳಿವೆ ಹಾಗೂ ಹಣೆಯ ಮೇಲೆ ಈಕೆ ಅರ್ಧ ಚಂದ್ರನನ್ನ ಹೊಂದಿದಾಳೆ. ಫಲವತ್ತತೆ ಮತ್ತು ಶಕ್ತಿಯ ಪ್ರತೀಕವಾದ ನಂದಿಯ ಮೇಲೆ ಸವಾರಿ ಮಾಡ್ತಾ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನ ಹಿಡಿದಿದ್ದಾಳೆ. ನೆನಪಿಡಿ, ಪ್ರತಿ ಹೊಸ ಕೆಲಸಕ್ಕೂ ಮುನ್ನ ಶೈಲಪುತ್ರಿಯನ್ನ ಪೂಜಿಸಿ. ಜೀವನದಲ್ಲಿ ಆತ್ಮವಿಶ್ವಾಸ ಕಡಿಮೆಯಾದಾಗ, ಶಕ್ತಿಯ ಅವಶ್ಯಕತೆ ಇದ್ದಾಗ ಈಕೆಗೆ ಶುದ್ಧ ತುಪ್ಪದ ದೀಪವನ್ನ ಹಚ್ಚಿ ಶೈಲಪುತ್ರಿಯ ಮಂತ್ರವನ್ನ ಹೇಳ್ಕೊಳ್ಳಿ. ಓಂ ದೇವಿ ಶೈಲಪುತ್ರಿಯೈ ನಮಃ.